3 ದಿನ ಬೆಂಗಳೂರಿನಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ಅಂತೂ ಇಂತೂ ನಮ್ಮ ಊರಿಗೆ ಹೋಗೋ ಟೈಮ್ ಬಂದೇ ಬಿಡ್ತು. ಮೋಡ ಕವಿದ ವಾತಾವರಣ, ಸುತ್ತಮುತ್ತ ಗ್ರೀನರಿ, ಚುಮು ಚುಮು ಚಳಿಯಲ್ಲಿ ಬೆಂಗಳೂರು ವೆದರ್ ಸವಿಯೋ ಮಜಾನೇ ಬೇರೆ. ಸೊ ಅಂತೂ ಇಂತೂ ಬೆಂಗಳೂರು ಏರ್ಪೋರ್ಟ್ಗೆ ರೀಚ್ ಆಗೋ ಟೈಮಲ್ಲಿ ಡಿಜಿ ಯಾತ್ರನ ಡೌನ್ಲೋಡ್ ಮಾಡ್ಕೊಂಡು ಬಿಟ್ಟಿದ್ದೆ. ಕ್ಯೂ ಬೇಡಪ್ಪ, ಆರಾಮ್ಸೆ ಹೋಗೋಣ ಅಂತ. ಬಟ್ ಈ ಬಾರಿ ನನ್ನ ನಿರೀಕ್ಷೆ ಸುಳ್ಳು ಮಾಡ್ತು. ಡಿಜಿ ಯಾತ್ರದಲ್ಲೂ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಯಾಕಂತ ಹೇಳಿದ್ರೆ ನಮ್ಮ ಜನರು ಬೇಗನೆ ಅಪ್ಡೇಟ್ ಆಗಿ ಹೋಗ್ತಾರೆ. ಇತ್ತೀಚಿನ ಕೆಲ ತಿಂಗಳ ಹಿಂದೆ ಡಿಜಿ ಯಾತ್ರಾ ಕ್ಯೂನಲ್ಲಿ ಜನಾನೇ ಇರಲಿಲ್ಲ. ಬಟ್ ಈಗ ಹಾಗಲ್ಲ, ಎಲ್ರಿಗೂ ಡಿಜಿ ಯಾತ್ರಾ ಅಪ್ಡೇಟ್ ವರ್ಷನ್ ಎಲ್ಲನೂ ಗೊತ್ತಿದೆ. ಸೊ ಡಿಜಿ ಯಾತ್ರದಲ್ಲೂ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಬಟ್ ನನ್ನ ಹತ್ರ ಸಫಿಷಿಯೆಂಟ್ ಟೈಮ್ ಇತ್ತು. KFC, burger, McDonald's ಅಂತ ಹಾಳು ಮೂಳು ತಿನ್ನೋ ಬದಲು ಸೌತ್ ಇಂಡಿಯನ್ ಸ್ನ್ಯಾಕ್ಸ್ನ ತಿನ್ನೋಣ ಅಂತ ನೋಡಿದ್ರೆ ರಾಮೇಶ್ವರಂ ಕೆಫೆ ಕಣ್ಣಿಗೆ ಬಿತ್ತು. ಏರ್ಪೋರ್ಟ್ನಲ್ಲಿರುವಂತಹ ರಾಮೇಶ್ವರಂ ಕೆಫೆ ಆ್ಯಸ್ ಯೂಶುವಲ್ ಟೆಂಪಲ್ ವೈಬನ್ನೇ ಕೊಡ್ತಾ ಇತ್ತು. ಸೊ ಅಲ್ಲೊಂದು ಕಾಫಿ ಹಾಗೆ ಬುಲೆಟ್ ಇಡ್ಲಿನ ಆರ್ಡರ್ ಮಾಡಿದೆ. ಬಟ್ ಸಿಕ್ಕಾಪಟ್ಟೆ ರಶ್ ಇರೋದ್ರಿಂದ ಒಂದು ಕುರ್ಚಿ, ಒಂದು ಟೇಬಲ್ ಸಿಗೋದೇ ದೊಡ್ಡ ಚಾಲೆಂಜ್ ಆಗೋಯ್ತು. ಆದರೆ ಅಂತೂ ಇಂತೂ ನನಗೆ ಟೇಬಲ್ ಕುರ್ಚಿ ಸಿಕ್ಕಿದ ಮೇಲೆ ಕಾಫಿ ಕುಡಿಯೋಣ ಅಂತ ನೋಡಿದೆ. ಸೊ ನಿಜಕ್ಕೂ ಈ ಬುಲೆಟ್ ಇಡ್ಲಿನಲ್ಲಿ ಘೀ ಫ್ಲೇವರ್ ಹಾಗೆ ಈ ಕಾಫಿಯಲ್ಲಿರುವಂತಹ ಟೇಸ್ಟ್ ಇದೆ ಅಲ್ವಾ, ವಾವ್, ಸೂಪರ್ ಆಗೇ ಇತ್ತು. ಯಾಕಂತ ಹೇಳಿದ್ರೆ ಟೇಸ್ಟ್ ವೈಸ್ ರಾಮೇಶ್ವರಂ ಕೆಫೆನ ಬೀಟ್ ಮಾಡೋಕ್ಕೆ ಯಾರಿಗೂ ಸಾಧ್ಯನೇ ಇಲ್ಲ. ಸೊ ತಿಂಡಿ ಮುಗಿಸ್ಕೊಂಡು ಹೋಗೋ ಟೈಮ್ನಲ್ಲಿ ಬೋರ್ಡಿಂಗ್ ಸ್ಟಾರ್ಟ್ ಆಗಿತ್ತು. ಸೊ ಬೋರ್ಡಿಂಗ್ ಸ್ಟಾರ್ಟ್ ಆಗಿ ಫ್ಲೈಟ್ ಹತ್ತೋ ಸಮಯದಲ್ಲಿ ನನಗೆ ನೆನಪಾಗಿದ್ದು ಮೊನ್ನೆ ಅಹಮದಾಬಾದ್ನಲ್ಲಿ ನಡೆದಂತಹ ಪ್ಲೈನ್ ಕ್ರ್ಯಾಶ್ ಇನ್ಸಿಡೆಂಟ್. ಯಾಕಂತ ಹೇಳಿದ್ರೆ ಆ ಇನ್ಸಿಡೆಂಟ್, ಆ ಒಂದು ನ್ಯೂಸು ನನ್ನ ತಲೆಯಲ್ಲಿ ಆವಾಗವಾಗ ರಿಪೀಟ್ ಆಗ್ತಾ ಇತ್ತು. ಯಾಕೋ ಹೆಂಗೋ ಒಂದು ಫೈನಲ್ ಸೆಲ್ಫಿ ತೆಗಿಯೋಣ ಅಂತ ಫ್ಲೈಟಲ್ಲಿ ಕುತ್ಕೊಂಡು ಸೆಲ್ಫಿ ತೆಗೆದೇ ಬಿಟ್ಟೆ. ಯಾರಿಗೆ ಗೊತ್ತು, ಇದು ನಮ್ಮ ಲಾಸ್ಟ್ ಪಯಣನೂ ಇರಬಹುದು ಅಂತ. ಸೊ ಮಂಗಳೂರಿಗೆ ಲ್ಯಾಂಡ್ ಆಗೋ ಸಮಯದಲ್ಲಿ ಸಿಕ್ಕಾಪಟ್ಟೆ ಮಳೆ ಇತ್ತು. ಸೊ ವಿಂಡೋ ಸೀಟ್ನಲ್ಲಿ ಕೂತಿದ್ದಂತಹ ನನಗೆ ಸಿಡ್ಲೂ ಕಾಣ್ತಾ ಇತ್ತು. ಸೊ ಪ್ಲೈನ್ ಬೇರೆ ಸಿಕ್ಕಾಪಟ್ಟೆ ಶೇಕ್ ಆಗ್ತಾ ಇತ್ತು, ಭಯನೂ ಆಗ್ತಾ ಇತ್ತು, ಇದೇನಪ್ಪ ಬೆಂಕಿ ಥರ ಕಾಣ್ತಾ ಇದೆ ಅಂತ. ಬಟ್ ಸಿಡ್ಲು, ಅದು ಸಿಡ್ಲು ಮಿಂಚು ಎಲ್ಲನೂ ಕಾಣ್ತಾ ಇತ್ತು. ಸೊ ಅಂತೂ ಇಂತೂ ಪೈಲಟ್ ನಮ್ಮನ್ನು ಸೇಫ್ ಆಗಿ ಮಂಗಳೂರು ಏರ್ಪೋರ್ಟ್ಗೆ ಲ್ಯಾಂಡ್ ಮಾಡಿದ್ರು. ಯಾವುದೇ 5 ಸ್ಟಾರ್ ಹೋಟೆಲ್ ಇರಲಿ, ಏನೇ ಫೆಸಿಲಿಟಿ ಇರಲಿ, ನಮ್ಮೂರು, ನಮ್ಮನೆ, ನಮ್ಮ ಬೆಡ್ರೂಮಲ್ಲಿ, ನಮ್ಮ ಬೆಡ್ಡಲ್ಲಿ ಮಲಗೋ ನೆಮ್ಮದಿ ಇದೆ ಅಲ್ವಾ, ಬಹುಶಃ ಅದು ಯಾವ 7 ಸ್ಟಾರ್ 5 ಸ್ಟಾರ್ ಹೋಟೆಲು ಕೊಡೋದಿಲ್ಲ. ಅಂತೂ ಇಂತೂ ಮಂಗಳೂರು ಏರ್ಪೋರ್ಟ್ ನೋಡ್ತಾ ಲ್ಯಾಂಡ್ ಆಗೋ ಟೈಮಲ್ಲಿ ನಮಗಾಗೋ ಖುಷಿ ಇದೆಯಲ್ಲ, ನಿಜಕ್ಕೂ ಒಂದೆರಡು ದಿನ ಮನೆ ಬಿಟ್ಟರೆ ಮನೆ ಮಿಸ್ ಆಗೋ ರೀತಿನ ಎಕ್ಸ್ಪ್ಲೈನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಮನೆಗೆ ಹೋಗ್ತಾ ಹೋಗ್ತಾ ನನ್ನ ಮಿನಿ ವ್ಲಾಗ್ನ ಫಿನಿಶ್ ಮಾಡೋ ಟೈಮ್ ಬಂದೇ ಬಿಡ್ತು. ಬಾಬಾ.